ನಗರದ ಖಾಸಗಿ ಅಂಗಡಿಗಳಾದ ಅಂಬಿಕಾ, ಮಹಾಲಕ್ಷ್ಮೀ ಬೀಜದ ಅಂಗಡಿಗಳ ಮುಂದೆ ರೈತಾಪಿ ಜನರು ಮುಂಜಾನೆಯಿಂದ ಸಾಲುಗಟ್ಟಿ ನಿಂತು ಹೈಟೆಕ್ ಹೈ ಬ್ರೀಡ್ ಮೂರು ಸಾವಿರದ ಎರಡು ನೂರ ಒಂದು ಜೋಳದ ಬೀಜ ಖರೀದಿಸಲು ಕಾಯುತ್ತಿದ್ದಾರೆ. ಈಗಾಗಲೇ ತಾಲೂಕಿನಾದ್ಯಂತ ಉತ್ತಮ ಮಳೆಯಾಗಿ ರೈತರು ಹೊಲವನ್ನು ಹದಗೊಳಿಸಿ ಬಿತ್ತನೆಗಾಗಿ ತುದಿಗಾಲಲ್ಲಿ ನಿಂತಿದ್ದಾರೆ. ಆದರೆ ಅವರು ಬಯಸಿದ ಬೀಜದ ಕೊರತೆಯಿಂದಾಗಿ ಕೃಷಿ ಚಟುವಟಿಕೆಗಳಿಗೆ ಅಡ್ಡಿಯಾಗಿದೆ. ಮಾರುಕಟ್ಟೆಯಲ್ಲಿ ಹೈಬ್ರಿಡ್ ಬೀಜದ ಹಲವು ತಳಿಗಳಿದ್ದರೂ ಕೂಡ ರೈತರು ಹೈಟೆಕ್ ಮೂರು ಸಾವಿರದ ಇನ್ನೂರ ಒಂದು ಹೈಬ್ರಿಡ್ ತಳಿಯನ್ನೇ ನೆಚ್ಚಿಕೊಂಡಿದ್ದಾರೆ. ಕಾರಣ ಇದು ಇಳುವರಿ ಜಾಸ್ತಿ ಬರುತ್ತದೆ ಅಂತ ಎಲ್ಲ ರೈತರು ಅದೇ ಬೀಜಕ್ಕೆ ಗಂಟು ಬಿದ್ದಿದ್ದಾರೆ. ಆದರೆ ಹೈಟೆಕ್ ಬೀಜ ಮಾತ್ರ ಸರಿಯಾಗಿ ಸಿಗಲಾರದ ಪರಿಸ್ಥಿತಿ ನಿರ್ಮಾಣವಾಗಿ ರೈತರು ಪರದಾಡುವಂತಾಗಿದೆ.